ಅಮ್ಮಣಿ ರತ್ನಮ್ಮ, ಇಲ್ಲಾಸಿನ ಒಂದು ಹುಡುಗಿ ಜೊತೆಗೆ ಹೋದ್ನಲ್ಲ ಅವನು ನಾಗಜ್ಜನ ಮಗ ಕೃಷ್ಣ ಅಲ್ವೇ? ಯಾರೇ ಅಮ್ಮಣ್ಣಿ ಮಗ?
ಯಾರ ಕಣಜ್ಜಿ, ನಂಗೂ ಗೊತ್ತಿಲ್ಲ. ಹ್ಞೂ ಹ್ಞೂ ನಂಗೂ ಗೊತ್ತಿಲ್ಲ.
ಅಲ್ಲ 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 ಅಮ್ಮಣ್ಣಿ ರತ್ನಮ್ಮ, ಯಾಕೆ ಸುಳ್ಳು ಹೇಳ್ತೀಯ? ಆ ನಾಗಜ್ಜನ ಮನೆ ಪಕ್ಕದಾಗೆ ಅಲ್ವೇ ನಿಮ್ದು ಮನೆ ಇರೋದು? ಅವ್ರ ಮನೆಗೆ ಏನ್ ಹಾಕೈತೆ, ಯಾರ್ ನೆಂಟ್ರು ಬರ್ತಾರೆ ಎಲ್ಲ ಗೊತ್ತಾಕೈತ್ ನಿನಗೆ, ಇದು ಗೊತ್ತಾಗಲ್ವೇ? ಹೇಳೆ ಅಮ್ಮಣ್ಣಿ, ನಾನೇನು ಯಾರಿಗೂ ಹೇಳಲ್ಲ, ಹೇಳು.
ಹ್ಮ್, ಇಲ್ಲ ಕಣಜ್ಜಿ, ಗೊತ್ತಿಲ್ಲ. ಯಾರ ನೆಂಟ್ರು ಗೆಂಟ್ರು ಬಂದಿರ್ಬೇಕು. ಹ್ಞೂ.
ಅಲ್ ಕಣಮಣಿ, ನೆಂಟ್ರಾಗಿದ್ರೆ ನನಗೆ ಗೊತ್ತಾಗ್ತಿರ್ಲಿಲ್ವೇ? ಆಹಾ, ಯಾರ ನಾ ಮಗ ಹೊಸ್ಬಳು. ಹ್ಞೂ, ನಮ್ಮೂರಿಗೆ ಎಂದು ಬಂದಿರ್ಲಿಲ್ಲ, ಅದಕ್ಕೆ ಕೇಳ್ದೆ. ಹೇಳೆ ಅಮ್ಮಣ್ಣಿ, ಅದು ಯಾರು? ನಾನೇನು ಯಾರಿಗೂ ಹೇಳಲ್ಲ, ಹೇಳು. ಆ,
ಅಯ್ಯೋ ದೇವ್ರೇ, ಸರ್ಕಣಜ್ಜಿ ಆತು ಹೇಳ್ತೀನಿ. ಈಗ ನೋಡು, ನಿನ್ನ ಮ್ಯಾಲ ನಂಬಿಕೆ ಇಕ್ಕಿ ಹೇಳ್ತೀನಿ, ನೀನು ಯಾರ ತಗೋ ಹೇಳ್ಬೇಡ ಆಮೇಲೆ. ಹೆಂಗ ಅದೇನಾ, ಆ ನಾಗಜ್ಜನ ಮಗ ಕೃಷ್ಣ ಇದಾನಲ್ವೇ, ಕೃಷ್ಣ ಬೆಂಗಳೂರಾಗೆ ಯಾವ್ದ ಹುಡುಗಿನ ಮದುವೆ ಆಗಿ ಕರ್ಕೊಂಬಂದೇವ್ನಿ. ಹ್ಞೂ, ನಮ್ಮ ಜಾತಿದಲ್ವಂತೆ, ಯಾರೋ ಬ್ಯಾರೆ ಜಾತಿದ್ನ ಹುಡುಗಿನ ಮದುವೆ ಆಗಿ ಕರ್ಕೊಂಬಂದೇವ್ನಿ. ಹ್ಞೂ, ಓ ಅವ್ರ ಅಮ್ಮಯ್ಯ ಒಂದು ಗೋಳಾಟ ನೋಡ್ಬಿಟ್ರೆ ನನಗಂತೂ ಸಾಕು ಸಾಕಾಗಿ ಹೋಗೈತಿ. ಓ ಹಾಲೇನ ಒಂದು ಹದಿನೈದು ದಿನ ಆಯ್ತಂತ ಮದುವೆ ಆಗಿ, ಯಾರಿಗೂ ಹೇಳಿಲ್ಲ ಕೇಳಿಲ್ಲ. ಹ್ಞೂ, ಧರ್ಮಸ್ಥಳಕ್ಕೆ ಹೋಗಿ ತಾಳಿ ಕಟ್ಕೊಂಬಂದೆ ಅವನಿ. ಹ್ಞೂ, ಆ ಹುಡ್ಗ.
ಅಯ್ಯಪ್ಪ, ಹಂಗಾರೆ ಅವ್ನ್ ಕೃಷ್ಣ ಮದುವೆ ಆಗಿ ಬಂದೇವ್ನೆ. ಆ ನಾನಂಗ ಅಂದ್ಕಂಡೆ, ಎಲ ಎಲ ಎಲ, ಒಂದು ಒಂಟಿ ಹೆಣ್ಮಗ ಹಿಂಗೆ ರಾಜಾರೋಸ್ವಾಗಿ ಊರಾಗೆ ಊರ್ ಮಧ್ಯದಾಗ ಎಲ್ಲರ ಎದುರಿಗೂ ಹೋಗ್ಕಳೆ ಅಂದ್ರೆ ಯಾರಿದ್ದತಿ ಮಗ? ಆ ನಮ್ಮೂರ್ಗೆಂದು ಬಂದು ಇಲ್ಲ, ನಾಗಜ್ಜನಿಗೆ ನೆಂಟ್ರಿಗೂ ಈ ಥರದ ನೆಂಟ್ರು ಯಾರು ಇರ್ಲಿಲ್ಲ. ಹಾ, ಹಂಗ ಅಂದ್ಕಂಡಿ ಇವಾಗ ಗೊತ್ತಾತ್ ನೋಡು. ಓಹೋ, ಹಂಗಾರೆ ಮದುವೆ ಆಗಿ ಬಂದವ್ ನೀನ್ ಕೃಷ್ಣ. ಏನಜ್ಜೆ, ಏನ ರತ್ನ ಮುಂತಾಗೆ ಜೋರಾಗಿ ಮಾತಾಡ್ತಾ ಇದ್ಯಾ? ಏನ್ ಸಮಾಚಾರ? ಅಗಳೇ ಶಾರದಮ್ಮ ಬಂದ್ಲು. ಶಾರದಮ್ಮ, ಯಾತು ಇಲ್ಲ, ಸುಮ್ನೆ ಅವಳು ಎದುರು ಸಿಕ್ಕಿರಲ್ವೇ, ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಏನ್ ಸಮಾಚಾರ, ಈ ಕಡೆಕ್ ಬಂದಲ್ಲ ಇವತ್ತು? ಯಾ ಸುಮ್ನೆ ಬಂದೆ ಕಣಜ್ಜಿ ಓಡಾಡ್ಕೊಂಡು. ಹ್ಞೂ, ಏನೋ ಕೇಳೋಣ ಅಂತ ಬಂದೆ ನಿನ್ನ. ಅದೇ ಆ ನಾಗಜ್ಜನ ಮಗ ಕೃಷ್ಣನ್ ಜೊತೆ ಯಾವ್ದೋ ಒಂದ್ ಹೆಣ್ಮಗ ಓತಿಲ್ಲ ಹಸಿನ ನೋಡ್ದೆ ನೀನು? ಇಲ್ಲ ತಾಯಿ, ನಾವ್ ಯಾಕೆ ನೋಡಕ್ ಹೋಗೋಣ, ನಾನು ರತ್ನಮ್ಮನು ಇವಾಗ ಬಂದ್ ನಿಂತ್ಕೊಂಡ್ವಿ. ಇನ್ನು ಯಾರ ಮಗ, ಯಾರ ಜೊತೆಗೆ ಹೋದ ಕೃಷ್ಣ? ಆ, ಎಲ್ಲ ಹೀಗೆ ಹೋದ್ನೆ ಅಮ್ಮಣಿ? ಏನ್ ಸುಳ್ಳು ಹೇಳ್ತೀಯ ಅಜ್ಜಿ? ಆಹಾ, ನಾನು ಗೋಡೆ ಮರಿಯಾಗಿ ನಿಂತ್ಕೊಂಡು ನೀವು ಮಾತಾಡೋದನ್ನ ಕೇಳಿಸ್ಕೊಂಡು ನನ್ನ ಬುತ್ತಲ್ಲಿ ಏನ್ ಸುಳ್ಳು ಹೇಳ್ತೀಯ ನೋಡು. ಆ ಆ, ಹಂಗಾರೆ ಅವ್ನು ನಾಗಾರ್ಜುನ ಮಗ ಮದ್ವೆ ಆಗಿ ಬಂದೇವ್ ನೀನು ಅಜ್ಜಿ? ಏಯ್ ಅಮ್ಮಣಿ ಶಾರದಮ್ಮ, ನೀನು ಊರು ಬಾಯಿ ಮಾಡಬೇಡ, ಸುಮ್ಮನಿರು.
ಗುಟ್ಟು ಗುಟ್ಟಾಗಿರ್ಬೇಕಣ ಮಣಿ. ನೀನ್ ಏನ್ ನಿನಗಿನ್ನು ಯಾವಾಗ ಗೊತ್ತಾಕೈತಮ್ಮ? ಅವ್ರೇನ ಮಾಡ್ಕೊಂಬ್ಲಿ ಸುಮ್ಕಿರು. ಹ್ಞೂ, ಮದ್ವೆ ಆಗಿ ಬಂದೇವನಂತೆ. ನನಗೂ ರತ್ನಮ್ಮಂಗಂದ್ಲಿ ಈಗ. ಆ, ಏನಂದ್ರೆ ನಮ್ಮ ಜಾತಿದಲ್ವಂತ ಮಗ. ಹ್ಞೂ, ನಮ್ಮ ಒಳಗೂ ಬಿಟ್ಕೊಂಬಲ್ವಂತ ಅವ್ರನ್ನ ಅಂತನ್ನ ಅಂತಯ ಮಗನ ಮದ್ವೆ ಆಗಿ ಬಂದ್ಬಿಟ್ಟವನಿ. ಬೆಂಗಳೂರಿನಾಗೆ ಫ್ಯಾಕ್ಟ್ರಿಗೆ ಹೋಗನಲ್ಲ, ಗಾರ್ಮೆಂಟ್ಸ್ಗೋ ಫ್ಯಾಕ್ಟ್ರಿಗೆ ಹೋಗನಂತೆ. ಅಲ್ಲೇ ಇಬ್ರು ಒಂದೇ ತಾಗೆ ಮ ಕೆಲಸ ಮಾಡ್ತಿದ್ರಂತೆ. ಅಂತಳ್ಳ ಮದ್ವೆ ಆಗಿ ಬಂದೇವ್ನಿ. ಹ್ಞೂ, ಇವ್ ಎರಡು ಮೂರು ವರ್ಷದಿಂದ ಒಂದ್ಸಲಿ ನಮ್ಮೂರಾಗ ಮಾರಮ್ಮನ್ ಮಾಡಿರ್ಲಿಲ್ಲ, ಆ ಅಮ್ಮಣ್ಣ ಯಾವಾಗಲೂ ಬಂದಿದ್ಲಂತೆ. ಹ್ಞೂ, ಈಗೆಲ್ಲನ ರತ್ನಮ್ ಬಾಯಿ ಬಿಟ್ಲು, ನನಗೆ ಹೆಂಗ್ ಗೊತ್ತಿತ್ತು? ಆ ಮಾರಮ್ಮನಾಗ ಬಂದು ಅವ್ರ ಮನೆಗೆ ಉಂಡು ಒಂದಿನ ರಾತ್ರಿ ಇಲ್ಲಿದ್ದು ಹೋಗಿದ್ಲಂತೆ. ಇವಾಗ ಅವ್ರ ಅಪ್ಪ ಯಾವ ಹೆಣ್ಣು ಹುಡ್ಕಕ್ಕೆ ಶುರು ಹಚ್ಕೊಂಡ ನಾಗಜ್ಜ ಇದೆಲ್ಲ ಹಿಂಗೆ ಬಿಟ್ಕೊಂಡು ಹೋದ್ರೆ ತೊಂದರೆ ಆಕೈತೆ ಅಂದು ಆ ಮಗನ ಮದ್ವೆ ಆಗ್ಯವನಿ. ಹ್ಞೂ, ಶಿವ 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 ಶಿವ, ಎಂತ ಕಾಲ ಬಂತ್ ನೋಡಜ್ಜಿ. ತಂದೆ ತಾಯಿಗೊಂದು ಮಾತು ಹೇಳ್ದಂಗೆ ಹುಡೋಗ್ ಮದ್ವೆ ಆಗದೆ ಇವರು. ಹಾ, ಅವ್ರ ಅಪ್ಪ ಅಮ್ಮಯ್ಯ ಯೋಟ್ ನೊಂದ್ಕೊಂಡಿದಾನ, ಯೋಟ್ ನೋವು ಪಟ್ಟಿದಾನ ಅಲ್ವೇನಜ್ಜಿ? ಹಾ,
ಏ ಶಾರದಕ್ಕಯ್ಯ, ಸುಮ್ಮನಿರ್, ನಿಂಗೆ ಗೊತ್ತಿಲ್ಲ. ಹ್ಞೂ, ಅವ್ರ ಅಪ್ಪ ಏನೋ ಅವ್ರ ಅಮ್ಮ ಏನೋ ಗೊತ್ತೈತಿ. ಅವ್ರ ಅಪ್ಪ ಅಮ್ಮ ಗೊತ್ತಿಲ್ದ ಏನಲ್ಲ, ಗೊತ್ತೈತೆ. ಏನು ಅಂದರೆ ಮರ್ಯಾದೆಗಳು ಹೋಕ್ಕವೆ ಅಂತಂದು ಸುಮ್ಮನೆ ಇದ್ದಾರೆ. ಹ್ಞೂ, ನೆನ್ನೆ ದಿನ ಮೊನ್ನೆ ದಿನ ಅಲ್ಲೇ ಫೋನ್ ಮಾಡಿ ತಿಳಿಸವನೇ. ಅವ್ರ ಅಪ್ಪ ಅಮ್ಮ ಯಾರ ತಗೋ ಬಾಯಿ ಬಿಟ್ಟಿರಲಿಲ್ಲ ಅಷ್ಟೇನ. ಹ್ಞೂ
ಹ್ಞೂ, ಹೋಗ್ಲಿ ಬಿಡ್ರಿ ಆತು. ಹ್ಞೂ, ಏನನ್ನ ಮಾಡ್ಕೊಂಡು ಹೋಗ್ಲಿ. ಅಲ್ಕಣ ರತ್ನಮ್ಮ, ಒಂದಿಟ್ಟು ಎಪ್ಪು ಕೊಡ್ಚೆ. ನೆನೆದೆ ಒಂದು ಹಾಲು ಉಳಿದಿದ್ವು, ಕಾಸಿ ಎಪ್ಪಾಕನ ಅನ್ಕಂಡೆ. ಎಪ್ಪೈತೆ ಮನೆಗೆ? ಬಾರೆ ಅಮ್ಮಣಿ, ನಮ್ಮನೆಗೆ ಐತ್ ಬಿಡ್ತೀನಿ.
ಆ ಪುಟ್ರಂಗಜ್ಜಿ ಮಾತಾಡಿಸಿ ಯೋಸ್ತಿನಾತು, ಹೋಗನ ಬರ್ಬೇಕಾಯ್ತಮ್ಮ, ಜಾಸ್ತಿನ ಆಯಿತು. ಹ್ಞೂ ತೆಗಿ, ಹೋಗಿ ಬರ್ತೀನೋ ಶಣನ್.
ಏನ್ ಸೆಕೆ ಆಕೈತಪ್ಪ. ಹಾ, ಬಟ್ಟೆ ಗಿಟ್ಟೆ ಎಲ್ಲ ಕಿತ್ತೆ ಅಸ್ತು ಹೋಗಿ ಕೆರೆಕೋ ಬಾವೆಕೋ ಬೀಳ್ಬೇಕು ಅನ್ನಿಸ್ತೈತೆ, ಅಂತ ಸೆಕೆ ಆಕೈತಿ. ಹಾ, ಒಳಿಕ್ ಹೋಗಕ್ಕಾಗಲ್ಲ, ನಿಗಿ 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 ಅಬೆ ಉರೀತೈತಿ. ಹೆಂಗ ನಮ್ಮ ಮನೆ ಮುಂದೆ ಒಂದೆರಡು ಮೂರು ಗಿಡ ಇರೋದಕ್ಕೆ, ಗಿಡ ಮರ ಇರೋದಕ್ಕೆ ಹೆಂಗ ಒಂದಿಟ್ಟು ತಣ್ಣಗೈತೆ. ರಾಮ ರಾಮ ರಾಮ, ಈ ಇನ್ನೂ ಮಳೆ ಯಾವಾಗ ಬತ್ತೈತೋ, ಈ ಬಿಸಿಲು ಯಾವಾಗ ಕಮ್ಮಿ ಆಕೈತೋ ಭಗವಂತ. ಸೆಕೆ ನೀರು ಒರೆಸ್ಕೊಂಡು ಒರೆಸ್ಕೊಂಡು ಸೆರಗೆಲ್ಲ ನೆಂದೋಯೈತಿ.
ಏನು ಪುಟ್ರಂಗಜ್ಜಿ ಬಿಡುವ ಕೂಕಂಡೆ, ಯಾಕೇನು ಬದುಕಿಲ್ವೇ?
ರಾಮ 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 ರಾಮ, ಅಮ್ಮಣ್ಣೇ ರತ್ನಮ್ಮ, ದೇವ್ರನ್ನು ನೋಡ್ದಂಗ ಆತಲ್ಲಿ. ಹಾ, ಯೋಸ್ತಿನ ಆತು ನಮ್ಮ ಮನೆ ಕಡೆಗೆ ಬಂದು. ಹ್ಮ್, ಯಾಕೆ ಬಚ್ಚೋಳು ನೀನು? ಹೆಂಗನ ಒಂದಿಟ್ಟು ದುಡ್ಡು ಗಿಡ್ಡು ಮಾಡ್ಕೊಂಡು ಶ್ರೀಮಂತರಾಗಿದ್ದೀರ, ನಮ್ಮಂತ ಬಡವ್ರ ಮಂತಕ್ಕೆ ಯಾಕೆ ಬಚ್ಚೋಳು?
ಏಯ್ ಪುಟ್ರಂಗಜ್ಜಿ, ಒಂದ್ರ ಒಟ್ಟು ಸುಮ್ಮನೆ ಕುಕ ನೀನು. ಓ, ನೀನು ಹಿಂಗೆಲ್ಲ ಅನ್ಬೇಡ ನೀನು. ಸಾವ್ಕಾರ ಆಗ್ಯವ್ರಂತ ಸಾವ್ಕಾರ, ನಿಮ್ಮಡಿಗೆ ಸಾವ್ಕಾರ ನಾವೇನು?
ಏನೋ ಒಂದಿಟ್ಟು ಬದುಕಿತ್ ಕಣಜ್ಜಿ. ಹ್ಞೂ, ಮಂತಾಗೆ ಅದೇ ಗೊತ್ತಲ್ಲ ನಿನಗೆ, ನಮ್ಮ ಅಪ್ಪ ಒಂದೆರಡ ಮ್ಯಾಕೆ ಮರಿ ಒಂದೆರಡು ಕುರಿ ಮರಿ ತಂದೆವ್ನು ಇವಾಗ. ಅದಕ್ಕೆ ಸೆಡೆ ಸೊಪ್ಪು ಅಂತೆ, ಗೊಬ್ಬರ ಗುಡ್ಸೋದಂತೆ, ನೀರು ಇಕ್ಕದಂತೆ, ಹಿಂಡಿ ಇಕ್ಕದಂತೆ, ಬರೀ ಇದೇ ಆಕೈತಿ. ಅದಕ್ಕೆ ಬರೋಕ್ಕಾಗ್ಲಿಲ್ಲ ಈ ನಡುವೆ. ಹ್ಞೂ
ಹ್ಞೂ ಬಾರೆ ಅಮ್ಮಣ್ಣಿ ಕೂಕ, ನೀನು ಸುಮ್ ಸುಮ್ಮನೆ ಬಂದಿರಲ್ಲ, ಏನೋ ಹೇಳಕ್ಕೆ ಬಂದಿರ್ತೀಯ. ಬಾ ಕೂಕ ಬಾ, ಹೇಳು ಬಾ ಅದೇನು.
ಸ್ಯಾ ಏಳ ಅಂಥದ್ದೇನಿಲ್ಲ ಕಣ್ ಪುಟ್ರಂಗಜ್ಜಿ. ಹ್ಞೂ, ಹಂಗಾರೆ ನಿನಗಿನ್ನೂ ಗೊತ್ತಿಲ್ವೇನು? ನಾನೇನು ಹೊಸ್ದಾಗಿ ಹೇಳ್ಬೇಕು ನಿಂಗೀಗ?
ಇಲ್ ಕಣಮಣಿ ರತ್ನಮ್ಮ, ಏನಂತದು ಗೊತ್ತಿಲ್ಲ, ದೇವ್ರ ಆಣೆಗೂ ಗೊತ್ತಿಲ್ಲ ಹೇಳು.
ಎಲ್ಲಾಟ ಆಡ್ಬಿಡ್ಕಂಡ್ ಪುಟ್ರಂಗಜ್ಜಿ ನೀನು. ಆಹಾ, ಹಂಗಾರೆ ಆ ನಾಗಜ್ಜನ ಮಗ ಕೃಷ್ಣ ಯಾವ್ದೋ ಹುಡುಗಿನ ಮದ್ವೆಯಾಗಿ ಬಂದಿರೋದು ನಿಂಗೆ ದೇವ್ರಾಣೆಗೂ ಗೊತ್ತಿಲ್ವೇ? ಗೊತ್ತು, ನೀನ್ ನಾಟಕ ಮಾಡ್ತೀಯ ಪುಟ್ರಂಗಜ್ಜಿ.
ಸತ್ವಾಗ್ಲೂ ಗೊತ್ತಿಲ್ಲ, ಬಸವಣ್ಣನೇ ನನಗೆ ಗೊತ್ತಿಲ್ಲಪ್ಪ. ಗೊತ್ತಿದ್ರು ನಾನು ನಿಂತಾಗೆ ಪದೇ ಪದೇ ಕೇಳ್ತಿದ್ನೆ, ಇಲ್ಲ ಗೊತ್ತಿರ್ಲಿಲ್ಲ. ಹಂಗಾರೆ ಅವ್ನ್ ಕೃಷ್ಣ ಮದ್ವೆ ಆಗಿ ಬಂದೇವನಿ. ಹಾ, ನಮ್ಮರ್ನೇ ಮದ್ವೆ ಆಗ್ಯವನು, ಯಾರನ್ನ ಬ್ಯಾರೆ ಜಾತಿಯರ್ನ ಮದ್ವೆ ಆಗ್ಯವನೇ ಅಮ್ಮಣ್ಣಿ?
ಏ ಪುಟ್ರಂಗಜ್ಜಿ, ನಮ್ಮ ಜಾತಿ ಅಲ್ವಂತೆ. ಹಾ, ಯಾವ್ದೋ ಬ್ಯಾರೆ ಜಾತಿಯರ್ನ ಮದುವೆ ಆಗ್ಯವನಂತೆ ಅಪ್ಪ ಕೃಷ್ಣ. ಹಾ, ನಾವು ಒಳಕ್ ಬಿಟ್ಕೊಂಬಲ್ಲ ಅವ್ರನ್ನ, ಅಂಥವ್ರನ್ನೇ ಮದುವೆ ಆಗಿ ಬಂದೇವನಂತ ನೋಡು. ಊರಕ್ಕೆ ಹೆಂಗ್ ಬಿಟ್ಕೊಂಡ್ರೋ ಏನೋ ಕಣ್ ಪುಟ್ರಂಗಜ್ಜಿ ಗೊತ್ತಿಲ್ಲ. ಹ್ಞೂ, ನಾಳೆಕಿರೋದು ನೋಡಿ ಇನ್ನೂ ನ್ಯಾಯ ಪಂಚ ಪಂಚಾಯ್ತಿಗೆ ಬೀಳ್ತಾರೆ ಎಲ್ಲನ. ಹ್ಞೂ, ಪಂಚಾಯ್ತಿ ಕಟ್ಟೆ ಸೇರಿಸ್ತಾರಂತೆ ಆ ಹುಡುಗನೂ ಆ ಮಗನೂ, ಅವ್ರ ಅಪ್ಪಯ್ಯ ಅವ್ರ ಅಮ್ಮಯ್ಯ ಎಲ್ಲಾರು ಪಂಚಾಯ್ತಿ ಕಟ್ಟೆ ಸೇರಿಸ್ತಾರಂತೆ. ಏನೇನು ಮಾತಾಡ್ತಾರೋ ಗೌಡ್ರು ಯಾರಿಗೆ ಗೊತ್ತು.
ಹಂಗಾರೆ ಇಷ್ಟೆಲ್ಲ ನಡೀತಾ ಐತೆ ಊರ್ನಾಗೆ, ನನಗೆ ಗೊತ್ತಿಲ್ಲ ಕಣೆ ಅಮ್ಮಣ್ಣಿ. ಹಂಗಾರೆ ನಾಳೆಗೆ ಪಂಚಾಯ್ತಿ ಬೇರೆ ನಡೀತೈತೆ, ನೋಡೋಣ ಯಾರ್ಯಾರು ಏನೇನು ಮಾತಾಡ್ತಾರೆ ಅಂತಾನ. ಹಾ, ಯಾ ಯಾವ್ದನ್ನ ನಂಬ್ತೀಯೋ ಯಾವ್ದನ್ನ ಬಿಡ್ತೀಯೋ, ಯಾರನ್ನ ನಂಬನೋ ಯಾರನ್ನ ಬಿಡೋನೋ ಒಂದೂ ಗೊತ್ತಾಗಲ್ ಕಣೆ ಅಮ್ಮಣ್ಣಿ ರತ್ನಮ್ಮ. ಹ್ಞೂ ತಡಿ, ನಾಳೆಗೆ ಪಂಚಾಯ್ತಿ ಐತೆ ಅಲ್ವೇ, ಅಲ್ಲಿಗೆ ಹೋಗೋಣ.